ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಳೆದ ಕೆಲವು ದಿನಗಳಿಂದ ತಾಲೂಕಿನಾದ್ಯಂತ ನಿರಂತರವಾಗಿ ಸುರಿತಾ ಇರುವ ಮಳೆಯಿಂದಾಗಿ ಡೋಣಿ ನದಿಗೆ ಪ್ರವಾಹ ಬಂದು ರಸ್ತೆ ಸಂಚಾರ ದುಸ್ತರವಾದ ಹಿನ್ನೆಲೆ ಶಾಸಕ ಹಾಗೂ ಕೆಎಸ್ಡಿಎಲ್ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಅವರು ಇಲಾಖಾ ಅಧಿಕಾರಿಗಳೊಂದಿಗೆ ಬುಧವಾರ ಡೋಣಿ ನದಿ ಪ್ರವಾಹದ ವೀಕ್ಷಣೆ ನಡೆಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡಿದ್ದಾರೆ. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಶಿಥಿಲಗೊಂಡ ಸೇತುವೆಯ ನಿರ್ಮಾಣ ಕಾಮಗಾರಿಯ ಡಿಪಿಆರ್ ಅನ್ನು ಲೋಕೋಪಯೋಗಿ ಹಾಗೂ ಕೆಆರ್ಡಿಸಿಎಲ್ ಇಲಾಖೆ ವತಿಯಿಂದ ಈಗಾಗಲೇ ಮಂಜೂರಾತಿಗಾಗಿ ಸರ್ಕಾರಕ್ಕೆ ಕಳುಹಿಸಿಕೊಡಲಾಗಿದೆ. ಇದರ ಕುರಿತು ನಿನ್ನೆ ನಡೆದ ಸಭೆಯಲ್ಲಿ ತಾತ್ವಿಕ ಒಪ್ಪಿಗೆ ಸಿಕ್ಕಿದೆ. ಈ ಪ್ರಸ್ತಾವನೆ ಆರ್ಥಿಕ ವಿಭಾಗಕ್ಕೆ ಅನುಮೋದನೆಗಾಗಿ ಕಳಿಸಿಕೊಡಲಾಗಿದೆ. ಅದು ಸಿಕ್ಕ ನಂತರ ಒಪ್ಪಿಗೆ ಪಡೆದು ಸೇತುವೆ ಕಾಮಗಾರಿಯನ್ನ ಆರಂಭಿಸಲಾಗುತ್ತೆ. ಇದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಇದಕ್ಕಾಗಿ ಯಾವುದೇ ಕಾರಣಕ್ಕೂ ರಸ್ತೆ ಸಂಚಾರಕ್ಕೆ ತೊಂದರೆ ಆಗದಂತೆ ನೋಡಿಕೊಳ್ಳಲು ಡೈವರ್ಷನ್ ಇಂಪ್ರೂವ್ ಮಾಡುವ ಉದ್ದೇಶವಿದೆ. ಇದಕ್ಕಾಗಿ ಅಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ. ಇದರ ಜೊತೆಗೆ ತಾಳಿಕೋಟಿ ಮೂಕಿಹಾಳ ಮಾರ್ಗದ ರಸ್ತೆ ಕಾಮಗಾರಿ ಈ ಮೊದಲು ಈ ಮೊದಲು ಎರಡೂವರೆ ಕಿಲೋಮೀಟರ್ ಮಂಜೂರು ಆಗಿದ್ದು, ಈಗ ಮತ್ತೆ ಎರಡೂವರೆ ಕಿಲೋಮೀಟರ್ಗೆ ಅನುಮತಿ ಪಡೆದು ಒಟ್ಟು ಐದು ಕೋಟಿ ವೆಚ್ಚದ ಐದು ಕಿಲೋಮೀಟರ್ ರಸ್ತೆ ನಿರ್ಮಿಸಲಾಗುತ್ತೆ. ಇದರಿಂದ ಆ ಗ್ರಾಮಗಳಿಂದ ಪಟ್ಟಣಕ್ಕೆ ಬಂದು ಹೋಗುವಂತವರಿಗೆ ಅನುಕೂಲವಾಗುತ್ತೆ ಎಂದರು. ಈ ಸಮಯದಲ್ಲಿ ಮುಖಂಡರು ಆದ ಚಿನ್ನು ಧಣ್ಣಿ, ಬಸರಕೋಡ, ಪ್ರಭುಗೌಡ ಮದರಕಲ್, ಸಿದ್ದನಗೌಡ ಪಾಟೀಲ್ ನಾವದಗಿ, ವಿಜಯ್ ಸಿಂಗ್ ಹಜೇರಿ, ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಬಸನಗೌಡ ನಾಡಗೌಡ ಶಳ್ಳಗಿ, ಕಾಸಿಂ ಪಟೇಲ್ ಮುಗ್ಗಿಹಾಳ, ಫಯಾಜ್ ಉತ್ತಾಳ್, ಕಾರ್ಯನಿರ್ವಾಹಕ ಅಭಿಯಂತರ ಆರ್ಕೆ ಮುಜಂದಾರ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಜಮ್ಮಲದಿನ್ನಿ ಮತ್ತಿತರರು ಉಪಸ್ಥಿತರಿದ್ದರು. ರಮೇಶ್ ದಲ್ಲಾಳಿ, ತಾಳಿಕೋಟಿ, ಬಂಗಾರದ ಗಣಿ ನ್ಯೂಸ್.
ಶಾರ್ಟ್ಲಿ ಅದನ್ನ ಅಪ್ರೂವ್ ಮಾಡ್ತೀವಿ ಅಂತ ನಿನ್ನೆ ಮೀಟಿಂಗ್ ನಲ್ಲಿ ಹೇಳಿದ್ದಾರೆ, ಮಾಡಿದ್ದಾರೆ. ತುರ್ತಾಗಿ ಇದನ್ನ ಮಾಡಬೇಕು ಒಂದು. ಮತ್ತು ಇದು ಬ್ರಿಡ್ಜ್ ಅಪ್ರೂವ್ ಆದ ಮೇಲೆ ಕೂಡ ಇದು ಕನಿಷ್ಠ ಒಂದೂವರೆ ವರ್ಷ ತಗೊಳುತ್ತೆ ಮಾಡಿ ರಿಪೇರಿ ಆಗ್ಲಿಕ್ಕೆ.
ಈ ರಿಪೇರಿ ಮಾಡ್ತಾರೆ.
ಇಲ್ಲ ಇಲ್ಲ ರಿಪೇರಿ ಅಲ್ಲ, full full new bridge new bridge new bridge full new bridge.
full full ಹೊಸದಾಗಿ new bridge.
ಇದು ಅಟ್ಲೀಸ್ಟ್ ಒಂದೂವರೆ ವರ್ಷ ಎರಡು ವರ್ಷ ತಗೊಳುತ್ತೆ ಕಂಪ್ಲೀಟ್ ಆಗ್ಲಿಕ್ಕೆ. ಇನ್ the mean time ಈ ಡೈವರ್ಷನ್ ಏನಿದೆ ಅಲ್ಲ, ಆ ಡೈವರ್ಷನ್ ಇಂಪ್ರೂವ್ ಮಾಡಬೇಕು ಅನ್ನುವಂಥದ್ದು ಆಗಿದೆ. ಏ ಗಾಡಿ ಬಾ ಅಂತ ಹೇಳ್ಬಿಡ್ಬೇಕಾಗಿ.
ಅಲ್ಲಿ ಮುಂದೆ ಬಂತಾರೆ. ಅಲ್ಲಿ ಬರ್ಲಿಕ್ಕೆ ಬರೋದಿಲ್ರಿ ಇಲ್ಲಿ. ಮಕಂದರ್ ಸರ್, ಮಕಂದರ್ ಸರ್.
ಇದ್ರ ಜೊತೆಯಾಗಿ ಈಗ ಮೂಕ್ಯಾಳ ಮೇಲೆ ಏನು ಬರೋ ರಸ್ತೆ ಇದಲ್ಲ, ಅದಕ್ಕೆ ಒಂದು ಐದು ಕೋಟಿ ರೂಪಾಯಿ ಕೇಳಿದೀವಿ. ಈಗ ಎರಡೂವರೆ ಕಿಲೋಮೀಟರ್ ಆಗಿದೆ, ಇನ್ನ ಎರಡೂವರೆ ಕಿಲೋಮೀಟರ್ ಮಾಡಬೇಕಾಗಿದೆ ಅಂತ ಕೇಳಿದೀವಿ, ಮೂರ್ ಕಿಲೋಮೀಟರ್. ಅದಕ್ಕೆ ತಾತ್ವಿಕವಾಗಿ ನಿನ್ನೆ ಮೀಟಿಂಗ್ ನಲ್ಲಿ ಒಪ್ಕೊಂಡಿದ್ದಾರೆ, ಅದು ಕೂಡ ಪ್ರೊಸೆಸ್ ಆಗ್ತಾ ಇದೆ. ಸೊ ಕೂಡಲೇ ಅದನ್ನು ಕೂಡ ಚಾಲೂ ಮಾಡ್ತೀವಿ. ಅಂದ್ರೆ ತಾಳಿಕೋಟಿಗೆ ಯಾವುದೇ ರೀತಿಯಾದಂತ ತೊಂದರೆ ಆಗದ ರೀತಿಯಲ್ಲಿ ಮಾಡುವಂತ ಪ್ರಯತ್ನ ಮಾಡುದು.
ಅಲ್ಲಿ ಜನರಿಗೆ ತೊಂದರೆ ಆಗ್ಬಾರ್ದು. ಅಲ್ಲಿ ಕೆಳ ಸೇತುವೆ ಅದು ಎತ್ತಿಸ್ಲಿಕ್ಕೆ ಏನಾದ್ರು?
ಇಲ್ಲ, ಈ ಸದ್ಯ ಏನಿಲ್ಲ, ಅದು ಅದನ್ನ ಇದ್ದಂಗ ಅದನ್ನ ಸೈಡ್ ಏನೋ ಎಲ್ಲ ಬಿದ್ದೋಗಿದೆ, ಅದನ್ನ ಸರಿಪಡಿಸಿ ಆ ಮೇಲೆ ಇರ್ತಕ್ಕಂಥ ಸಿ ಸಿ ರೋಡ್ ಅದನ್ನೆಲ್ಲ ಸರಿ ಮಾಡಿ ಮೋಟ್ರೇಬಲ್ ಮಾಡೋದು.